ನಮಸ್ತೆ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ನಾನು ಕೆಲವೊಂದು ಕಿಚನ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬನ್ನಿ ಹಾಗಿದ್ರೆ ಮೊದಲೇ ಟಿಪ್ಸ್ ಯಾವುದಂತೇಳಿ ನೋಡೋಣ. ನಾವು ಈ ರೀತಿ ನಾವು ಡ್ರೈ ಫ್ರೂಟ್ಸನ್ನು ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಬಹಳ ದಿನಗಳ ತನಕ ಸ್ಟೋರ್ ಮಾಡಿ ಇಟ್ವಿ ಅಂತಂದರೆ ಇದರಲ್ಲಿ ಹುಳ ಆಗುವ ಸಾಧ್ಯತೆ ಇರ್ತದೆ. ಈ ರೀತಿ ಹುಳ ಆಗಬಾರ್ದು, ಎಷ್ಟೇ ದಿನ ಇಟ್ಟರು ಕೂಡ ಹುಳ ಆಗಬಾರ್ದು ಅಂತಂದ್ರೆ ಈ ಡ್ರೈ ಫ್ರೂಟ್ಸ್ ಒಳಗೆ ನಾವು ಚಹಾ ಪುಡಿ ಅಂದರೆ ನಾವು ಮನೆಯಲ್ಲಿ ಯೂಸ್ ಮಾಡುವಂತಹ ಚಹಾದ ಪುಡಿಯನ್ನು ಈ ರೀತಿ ನಾವು ಹಾಕ್ಬಿಟ್ಟು ನಾವು ಎಲ್ಲ ಕಡೆ ಈ ರೀತಿ ಹಾಕ್ಬಿಟ್ಟು ಇದನ್ನು ನಾವು ಪೂರ್ತಿಯಾಗಿ ಈ ಬಾಕ್ಸನ್ನು ಈ ರೀತಿ ನಾವು ಹಾಕ್ಬಿಟ್ಟು ಇದನ್ನು ಈ ರೀತಿ ಮೇಲೆ ಕೆಳಗೆ ಮಾಡಬೇಕು ಫ್ರೆಂಡ್ಸ್. ಈ ರೀತಿ ಮಾಡಿಬಿಟ್ಟು ನಾವು ಎಷ್ಟೇ ದಿನಗಳ ತನಕ ಇದನ್ನು ಈ ರೀತಿ ಸ್ಟೋರ್ ಮಾಡಿ ಇಟ್ವಿ ಇಟ್ಟರೂ ಕೂಡ ಏನೂ ಇದರಲ್ಲಿ ಹುಳ ಎಂಬುದು ಆಗೋದಿಲ್ಲ. ಹಾಗೆ ಮುಂದಿನ ಟಿಪ್ಸ್ ಯಾವುದಂತಂದ್ರೆ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ನೋಟ್ಬುಕ್ದ ಮ್ಯಾಗಿನ ರಟ್ ತೊಗೊಂಡು ನಾನಿಲ್ಲಿ ಈ ರಟ್ಟನ್ನು ಉಪಯೋಗ ಮಾಡಿಬಿಟ್ಟು ಒಂದು ಯೂಸ್ಫುಲ್ ಆದಂತಹ ಟಿಪ್ಸನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ ನೋಡ್ರಿ. ಅದೇ ರೀತಿ ಇವಾಗ ನೋಡ್ತಿರ್ಬೋದು ಒಂದು ವೇಸ್ಟ್ ಆದಂಥ ಬಟ್ಟೆ ತೊಗೊಂಡಿನಿ. ಈ ರಟ್ಟನ್ನು ನಾವು ಮತ್ತೊಮ್ಮೆ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಈ ಬಟ್ಟೆಯೊಳಗೆ ನಾವು ಇದನ್ನು ಈ ರೀತಿ ನಾವು ಬಿಗಿಯಾಗಿ ಸುತ್ಕೋಬೇಕು. ನಾನು ತೋರಿಸ್ಲಾಕತ್ತೀನಲ್ಲ ಫ್ರೆಂಡ್ಸ, ಇದೇ ರೀತಿ ನಾವು ಸುತ್ಕೋಬೇಕು. ಈ ರೀತಿ ಮಾಡ್ಕೊಂಡ್ಬಿಟ್ಟು ನಾವು ಇದನ್ನು ಬಳಸ್ಕೊಂಡ್ಬಿಟ್ಟು ನಾವಿಲ್ಲಿ ಫ್ರಿಜ್ ಬಾಗಿಲೊಳಗೆ ಫ್ರಿಜ್ ಬಾಗಿಲೊಳಗೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ರಬ್ಬರ್ ಇರ್ತದಲ್ಲ ಫ್ರೆಂಡ್ಸ, ಇದ್ರೊಳಗೆ ಈ ಸಂದು ಈ ರಬ್ಬರ್ ಸಂದುಗಳೊಳಗೆ ಕೊಳೆ ಎಂಬುದು ಸೇರ್ಕೊಂಡ್ಬಿಟ್ಟಿರ್ತದೆ. ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಇದ್ರೊಳಗೆ ಕಳೆ ಎಂಬುದು ಮೆತ್ಕೊಂಡ್ಬಿಟ್ಟಿರ್ತದೆ. ಈ ರೀತಿ ಕೊಳೆಯನ್ನು ನಾವು ಇದನ್ನು ಈ ರೀತಿ ನಾ ಈ ರೀತಿ ನಾವು ರಟ್ಟ ಮತ್ತು ಬಟ್ಟೆಯಲ್ಲಿ ಈ ರೀತಿ ನಾವು ಮಾಡೇವಲ್ಲ ಫ್ರೆಂಡ್ಸ, ಇದ್ರ ಇದನ್ನು ನಾವು ಬಳಸ್ಕೊಂಡ್ಬಿಟ್ಟು ಈ ಇದರಲ್ಲಿನ ಕೊಳೆಯನ್ನು ನಾವು ಈ ರೀತಿ ಈಸಿಯಾಗಿ ತಕ್ಕೋಬೋದು ನೋಡ್ರಿ. ನೋಡ್ತಿರ್ಬೋದು ಎಷ್ಟೊಂದು ಈಸಿಯಾಗಿ ಎಲ್ಲ ಕೊಳೆ ಎಂಬುದು ಬಂದದ. ಫ್ರಿಜ್ಜು ಎಂಬುದು ನೋಡ್ತಿರ್ಬೋದು ಎಷ್ಟೊಂದು ನೀಟಾಗಿ ಕ್ಲೀನ್ ಆಗಿದೆ. ಈ ರೀತಿ ನಾವು ರಬ್ಬರ್ನಲ್ಲಿ ಇರ್ತಕ್ಕಂಥ ಎಲ್ಲ ಕೊಳೆಯನ್ನು ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ನೋಡ್ರಿ. ಇವೆಲ್ಲ ಮನೆಯಲ್ಲಿ ಸಿಗ್ತಕ್ಕಂತಹ ಸಾಮಾನುಗಳ ಈ ಕುರ್ನೆಲ್ಲ ಬಳಸ್ಕೊಂಡ್ಬಿಟ್ಟು ನಾವು ಈ ರೀತಿ ಫ್ರಿಜ್ಜನ್ನ ಡೋರನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡ್ತಿರ್ಬೋದು ಎಷ್ಟೊಂದು ನೀಟಾಗಿ ಕ್ಲೀನ್ ಆಗಿದೆ. ಫ್ರಿಜ್ ಬಾಗಿಲು ಥಳ ಥಳ ಅಂಥೇಳಿ ಹೊಳಾಕತ್ತದ ನೋಡ್ತಿರ್ಬೋದು ಫ್ರೆಂಡ್ಸ. ಈ ರೀತಿ ನೀವು ಈಸಿಯಾಗಿ ಫ್ರಿಜ್ ಡೋರ್ನ ಕ್ಲೀನ್ ಮಾಡ್ಕೋಬೋದು. ನಿಮಗೆ ಟಿಪ್ಸ್ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ ಎಷ್ಟೊಂದು ನೀಟಾಗಿ ಕ್ಲೀನ್ ಆಗ್ಯದ ಅಂಥೇಳಿ. ಅದೇ ರೀತಿ ಮುಂದಿನ ಟಿಪ್ಸ್ ಏನಂತಂದ್ರೆ ಈ ರೀತಿ ಶರ್ಟ್ ಕಾಲರ್ ಒಳಗಿರ್ತಕ್ಕಂಥ ನೋಡ್ತಿರ್ಬೋದು ಫ್ರೆಂಡ್ಸ ಎಷ್ಟೊಂದು ಕೊಳೆ ಆಗ್ಯದ ಅಂಥೇಳಿ. ಇದನ್ನು ನಾವು ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದರೂ ಕೂಡ ಈ ಈ ರೀತಿ ಕಾಲರ್ ಒಳಗೆ ಕೊಳೆ ಎಂಬುದು ಉಳಿದು ಬಿಡ್ ಉಳಿದು ಬಿಟ್ಟಿರ್ತದೆ.
ಇದನ್ನು ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಯಾವ ರೀತಿ ಅಂತಂದ್ರೆ ನಾವು ಮನೆಯಲ್ಲಿ ಯೂಸ್ ಮಾಡುವಂತಹ ಪೌಡರ್ ಫ್ರೆಂಡ್ಸ್, ಬೇಕಾದ ಅಂದ್ರೆ ಪೋಂಡ್ಸ್ ಪೌಡ್ರ್ ಆಗಿರ್ಬೋದು. ಆದರೆ ನಾನಿಲ್ಲಿ ಬೇಬಿ ಜಾನ್ಸನ್ಸ್ ಪೌಡ್ರನ್ನು ಯೂಸ್ ಮಾಡ್ಕೊಳಕತ್ತೀನಿ ನೋಡಿರಿ. ನಿಮ್ಮ ಮನೆಯಲ್ಲಿ ಯಾವ್ದು ಇರ್ತದೆ ಅದನ್ನು ತೊಗೊಂಡ್ಬಿಟ್ಟು ಇಲ್ಲಿ ಈ ರೀತಿ ಕಾಲರ್ ಅಂದರೆ ಎಲ್ಲಿ ಕೊಳೆ ಇರ್ತದೆ ಅದ್ರ ಮೇಲೆ ಈ ರೀತಿ ನಾವು ಪೂರ್ತಿಯಾಗಿ ಹಾಕೋಬೇಕು. ಈ ರೀತಿ ಹಾಕೊಂಡ್ಬಿಟ್ಟು ಕೈಯಿಂದ ಈ ರೀತಿ ನಾವು ನೀಟಾಗಿ ನೋಡ್ತಿರ್ಬೋದು ಫ್ರೆಂಡ್ಸ್. ಈ ರೀತಿ ನೀಟಾಗಿ ಎಲ್ಲೆಲ್ಲಿ ಕೊಳೆ ಅದಲ್ಲ ಅಲ್ಲೆಲ್ಲ ಈ ರೀತಿ ನೀಟಾಗಿ ಆ ಪೌಡ್ರ್ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಅದನ್ನು ಈ ರೀತಿ ನಾವು ಕೈಯಿಂದ ಉಜ್ಜಬೇಕು ನಿಧಾನಕ್ಕೆ. ಈ ರೀತಿ ಒಂದು ಒಂದು ಐದು ನಿಮಿಷ ಈ ರೀತಿ ನಾವು ಒಂದು ಐದಾರು ನಿಮಿಷ ಈ ರೀತಿ ನೀಟಾಗಿ ಉಜ್ ಉಜ್ ಉಜ್ಜಿಬಿಟ್ಟು ಆ ನಂತರ ಇದನ್ನೆಲ್ಲ ಪೌಡ್ರ್ ಹಾಕಿರ್ತೀವಲ್ಲ ಫ್ರೆಂಡ್ಸ ಈ ಕಾಲರ್ ಮ್ಯಾಗ ಈ ರೀತಿ ಒಂದು ಐದಾರು ನಿಮಿಷ ಉಜ್ಜಿಬಿಟ್ಟು ಆ ನಂತರ ಇದನ್ನೆಲ್ಲ ತೆಗೆದ್ಬಿಟ್ವಿ ಅಂತಂದ್ರೆ ಆ ಕಾಲರ್ನಲ್ಲಿರ್ತಕ್ಕಂಥ ಕೊಳೆ ಎಂಬುದು ಒಂದು ಸ್ವಲ್ಪ ಆದರೂ ಹೋಗಿರ್ತದೆ. ಪೂರ್ತಿ ಹೋಗ್ಲಿಕ್ಕೂ ಒಂದು ಸ್ವಲ್ಪ ಆದರೂ ಇದ್ರ ಅಂದರೆ ಈ ಕಾಲರ್ನಲ್ಲಿರ್ತಕ್ಕಂಥ ಕೊಳೆ ಎಂಬುದು ಹೋಗಿರ್ತದೆ ಫ್ರೆಂಡ್ಸ. ನೀವು ಕೂಡ ಈ ಟಿಪ್ಪನ್ನು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಅದು ಪೂರ್ತಿ ಹೋಗ್ಲಿಕ್ಕೆ ಅಂದ್ರೆ ನಾವು ಎಷ್ಟೇ ಉಜ್ಜಿದ್ರು ಕೂಡ ಇದು ಬಹಳ ದಿನಗಳ ತನಕ ಇದ್ದಕ್ಕಂಥ ಕೊಲ್ ಕೊಳೆ ಇರ್ತದೆ ಫ್ರೆಂಡ್ಸ. ಅದನ್ನು ನಾವು ಏನೇ ಕ್ಲೀನ್ ಮಾಡಿದರೂ ಕೂಡ ಹೋಗ್ತಿರೋದಿಲ್ಲ. ಈ ರೀತಿ ನಾವು ಮಾಡಿದ ಮಾಡೋದ್ರಿಂದ ಒಂದು ಸ್ವಲ್ಪ ಆದರೂ ಇದು ಕ್ಲೀನ್ ಆಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಅದೇ ರೀತಿ ಮುಂದಿನ ಟಿಪ್ಸ್ ಏನಂತಂದ್ರೆ ನಾವು ಚಪಾತಿ ಮಾಡೋಕೆ ಲಟ್ಟಣಿಗೆಯನ್ನು ಉಪಯೋಗ ಮಾಡ್ತೀವಲ್ಲ ಫ್ರೆಂಡ್ಸ. ಚಪಾತಿ ಮಾಡೋ ಟೈಮ್ದಾಗ ಈ ಲಟ್ಟಣಿಗೆಯನ್ನು ನಾವು ತೊಳೆದಿರ್ತೀವಿ. ಅದು ತೊಳೆದಾದ್ಮ್ಯಾಗ ನಾವು ಆನಂತರ ಚಪಾತಿ ಮಾಡೋಕೆ ಲಟ್ಟಣಿಗೆಯನ್ನು ಯೂಸ್ ಮಾಡೋದ್ರಿಂದ ಚಪಾತಿ ನೀಟಾಗಿ ಬರೋದಿಲ್ಲ. ಆ ರೀತಿ ಆಗಬಾರ್ದು, ಲಟ್ಟಣಿಗೆಯಿಂದ ಚಪಾತಿ ಎಂಬುದು ನೀಟಾಗಿ ಬರ್ಬೇಕಂತಂದ್ರೆ ಈ ರೀತಿ ನಾವು ಒಲೆ ಮ್ಯಾಗ ಹಂಚನ್ನು ಇಟ್ಬಿಟ್ಟು ಹಂಚು ಸ್ವಲ್ಪ ಕಾದಾದ್ಮ್ಯಾಗ ಆ ಲಟ್ಟಣಿಗೆಯನ್ನು ಹಂಚಿನ ಮ್ಯಾಗ ಈ ರೀತಿ ನಾವು ಇಡ್ಬೇಕು ನೋಡ್ರಿ. ಅಂದ್ರೆ ಹಂಚು ಕಾದಿರ್ತದಲ್ಲ ಫ್ರೆಂಡ್ಸ, ಅದ್ರ ಉಗಿಗೆ ಅದರ ಉಗಿ ಈ ಲಟ್ಟಣಿಗೆಗೆ ಬಡಿದ್ಬಿಟ್ಟು ಅದೆಲ್ಲ ಲಟ್ಟಣಿಗೆಯಲ್ಲಿರ್ತಕ್ಕಂಥ ತೇವೆಲ್ಲ ಹೋಗ್ಬಿಟ್ಟು ಲಟ್ಟಣಿಗೆ ಎಂಬುದು ಎಲ್ಲ ಒಣ ಒಣ ಆಗ ಆಗುತ್ತೆ ಫ್ರೆಂಡ್ಸ್. ಆ ನಂತರ ನಾವು ಇದನ್ನು ಬಳಸ್ಕೊಂಡ್ಬಿಟ್ಟು ಚಪಾತಿಯನ್ನು ಮಾಡೋದ್ರಿಂದ ಚಪಾತಿ ನೀಟಾಗಿ ಬರ್ತಾವೆ. ನೀವು ಕೂಡ ಒಮ್ಮೆ ಈ ಟಿಫನ್ನ ಫಾಲೋ ಮಾಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಲಟ್ಟಣಿಗೆ.